ಸರ್ ನಮಸ್ಕಾರ, ನಾನು ಫಾರ್ಮರ್ ಚಾಯ್ಸ್ ಅಂಬರೀಷು. ನೀವೊಂದು ವಿಲ್ಟ್ ಪ್ರಾಬ್ಲಮ್ ಇತ್ತಂತ ಹೇಳ್ಬಿಟ್ಟು ಈ ಫಾರ್ಮರ್ ಚಾಯ್ಸ್ ಕಂಪ್ನಿ ಪ್ರಾಡಕ್ಟು ಈ ಒಂದು ಚಾಮಂತಿಗೆ ತೊಗೊಂಬಂದಿದ್ದೀರಾ. ಅದು ಯೂಟ್ಯೂಬ್ ನೋಡಿಬಿಟ್ಟೆ ನೀವು ಈ ತೋಟಕ್ಕೆ ಬಳಸಿದ್ದೀರಾ. ನಿಮಗೆ ಅದು ತೊಗೊಂಬಂದಿದ್ದು ರಿಸಲ್ಟು ಹೇಗಿದೆ, ನಿಮ್ಮದೊಂದು ಅಡ್ರೆಸ್ ಮುಖಾಂತರ ತಿಳಿಸ್ಕೊಡಿ ಸರ್.
ಸರ್ ನಮಸ್ಕಾರ ಸರ್.
Okay sir.
ನಮ್ಮ ಹೆಸರು ಅನಿಲ್ ಅಂತ.
ಹಾಂ ಸರ್.
ವೈಚ್ಕೂರು ಗ್ರಾಮ ಅಂತ.
ವೈಜ್ಕೂರು ಇದು?
ವೈಚ್ಕೂರು ಸರ್.
ಯಾವ ಹೋಬ್ಳಿ, ಯಾವ ತಾಲೂಕು, ಯಾವ ಡಿಸ್ಟ್ರಿಕ್ಟ್?
ಕೈವಾರ ಹೋಬ್ಳಿ.
ಓಕೆ.
ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ.
Okay sir.
ನಿಮ್ಮದು ಯೂಟ್ಯೂಬಲ್ಲಿ ನೋಡ್ಕೊಂಡು ನಾನು ಇದನ್ನ ರ್ಯಾಟನ್ನು ತಗೊಂಬಂದೆ.
ರಾಟ್ ಕಿಟ್ಟು ತೊಗೊಂಬಂದಿದ್ದೀರಾ?
ರಾಟ್ ಕಿಟ್ಟನ್ನು ತಗೊಂಬಂದ್ಬಿಟ್ಟೆ.
ಹಾಂ, ಅಂದರೆ ಎಷ್ಟು ದಿವ್ಸಕ್ಕೆ ಹೋಗ್ತಾಯಿತ್ತು ಸರ್?
ಸರ್,
ನೀವು ನಾಟಿ ಮಾಡಿ?
ನಾಟಿ ಮಾಡಿ ಒಂದು ತಿಂಗಳ ಮೇಲೆ ನಿಮ್ಮನ್ನು ಕಾಂಟ್ಯಾಕ್ಟ್ ಆಯಿತು.
Okay sir.
ಅವಾಗ ನೋಡಿ ಗಿಡ ಹೋಗ್ತಾಯಿತ್ತು.
ಹಾಂ ಸರ್.
ಅವಾಗ ನಿಮ್ಮನ್ನು ನೋಡಿ ಅದು ಬಿಟ್ಟಾಗಿಂದ ಸ್ವಲ್ಪ ಕಮ್ಮಿ ಆಗೈತೆ. ಒಂದು ಪರವಾಗಿಲ್ಲ ಸರ್ ಈ ಪ್ರಾಡಕ್ಟು ಬಳಸ್ಬೋದು.
ಈಗೆಲ್ಲ ನೀವು ಒಂದು ಯೂಟ್ಯೂಬ್ ನೋಡ್ಕೊಂಬಂದು ನಿಮಗೆ ರಿಸಲ್ಟು ಸಿಕ್ಕಿದೆ ಅಲ್ವಾ?
ಹೌದು ಸರ್.
ಈಗ ಇನ್ನೊಂದೇನೆಂದರೆ ಈ ಚಳಿಗೆ ನೀವು ಕೊಳಪೆ ರೋಗ ಅಂತ ಅಂತೀರ.
ಹಾಂ, ಹೌದು ಸರ್.
ಈಗ ಎಲ್ಲ ಹೂವು ಅಲ್ಲಲ್ಲಲ್ಲ ಒಣಗೋತದೆ.
ಹೌದು ಸರ್.
ಅದಕ್ಕೆ ನೀವು BPD ಮತ್ತು ಇನ್ನೊಂದು ಐಟಮ್ ತೊಗೊಂಬಂದು ಸ್ಪ್ರೇ ಮಾಡಿದರೆ ಅದು ರಿಸಲ್ಟ್ ಹೇಗಿದೆ ಸರ್?
ಹೌದು ಸರ್. ಅದು ನಂಬರ್ 1 ಕ್ವಾಲಿಟಿ ಇದೆ ಸರ್.
ಇದಾಗಿದೆ. ಹ್ಞೂ ಸರ್, ಈಗ ರಾಟ್ ಕಿಟ್ ಅನ್ನೋದು ನೀವು ಈಗ ಕೊಟ್ಟಾದಮೇಲೆ ಒಂದೇ ಟ್ರಿಪ್ಗೆ ನಿಂತೋಯ್ತಾ ಅಥವಾ ಏನಾದ್ರು ಮತ್ತೆ ಇನ್ನೊಂದು ಸಾರಿ ವಿಲ್ಟಿಗೆ ಸಂಬಂಧಿಸಿದಂಗೆ ಇದು ಮಾಡಿದರೆ?
ಇಲ್ಲ ಸರ್, ಅದು ಒಂದು ಟ್ರಿಪ್ಗೆ ನಿಂತೋಯ್ತು.
ಹಾಂ.
ಆಮೇಲೆ ಏನು ಕಾಣಿಸಿಲ್ಲ.
ಹಾಂ, ಅದರಲ್ಲಿ ನೀವು ಈ ಟೊಮೊಟೊ ಬೆಡ್ಡಲ್ಲೇ ಸಿಂಗಲ್ ನಾರು ಇದು ಮಾಡಿ ಬೆಳ್ತಿರೋದು.
ಹೌದು ಸರ್.
ಇದು ಸಿಂಗಲ್ ನಾರು ಹಾಕಿದ್ದೀರಾ.
ಹೌದು ಸರ್.
ಸರ್, ಫಸ್ಟ್ ಏನು ಬಿಟ್ಟರೆ ಅದೊಂಚೂರು ಎಕ್ಸ್ಪ್ಲೈನ್ ಮಾಡಿ ಸರ್.
ಸರ್, ರಾಟ್ ಕಿಟ್ ಅಂತ ಬಿಟ್ರಿ.
ಅದು ಯಾವ ಥರ, ಯಾವ ಎಲ್ಲ ಒಟ್ಟಿಗೆ ಬಿಟ್ಟರೆ ಅಥವಾ ಏನು ಸಪ್ರೇಟಾ?
ಇಲ್ಲ ಸರ್, ಸಪ್ರೇಟ್. ಒಂದೊಂದು ಸಾರಿ ಒಂದು ಸಾರಿ 3 ಲೀಟ್ರ್ ಬಿಟ್ಟೆ.
Okay sir.
ಆಮೇಲೆ ಇನ್ನೊಂದು ಇಲ್ಲಿದೆ ನೋಡಿ ಸರ್.
ಹಾಂ ಹಾಂ.
ಅದನ್ನ ಬಿಟ್ಟೆ.
ರಾಟು 501, 503 ಎಷ್ಟು ದಿವ್ಸಕ್ಕೆ ಬಿಟ್ರಿ?
ಹಾಂ, ಇದು 3 ದಿನಕ್ಕೆ ಬಿಟ್ಟೆ.
ಹಾಂ, ಅಂದರೆ ನೀರು. ಹಾಂ.
ಆಮೇಲೆ ಇದು ಅದನ್ನ ಅದು ಬಿಟ್ಟ ಮೇಲೆ 5 ದಿನಕ್ಕೆ ಇದು ಇನ್ನೊಂದು ರಾಟ್ ಕಿಟ್ಟು 2-2 ಲೀಟ್ರ್ ಬಿಟ್ಟೆ.
ಅದರಲ್ಲಿ ಇದು ಮಾಡಿಕೊಟ್ರಿ. ಈಗ ಇದು ಬಿಡೋದಕ್ಕೆ 3-3 ದಿವಸ ಗ್ಯಾಪಲ್ಲಿ ಇದು ಮಾಡಿಕೊಟ್ಟಿದ್ದು.
ಹೌದು ಸರ್. ಹೌದು.
ನೀರು ಕಂಟ್ರೋಲ್ ಮಾಡಬೇಕಂತೇಳಿದ್ದೆ.
ಹೌದು.
ನೀರು ಕಂಟ್ರೋಲ್ಮೆಂಟು ಮಾಡೇ ಕೊಟ್ಟಿದ್ರಲ್ವ?
ಹೌದು ಸರ್.
ಈಗ ಒಂದು ನಿಮಗೆ ಇದು ಕೊಟ್ಟಾದಮೇಲೆ ತೃಪ್ತಿ ಆಗಿದೆ ಅಲ್ವ ಸರ್ ವಿಲ್ಟ್ದು? ಈಗ ಯಾಕಂತಂದರೆ ನೀವು ಯೂಟ್ಯೂಬ್ ನೋಡ್ಕೊಂಬಂದಾಗ ಸ್ವಲ್ಪ ಈಗ ರಿಸಲ್ಟ್ ಬಂದಿದೆ ಅಂತ ಹೇಳ್ಬಿಟ್ಟು ಒಂದು ನೀವೇ ಮನಸ್ಫೂರ್ತಿಯಿಂದ ಇದು ಮಾಡ್ತಾಯಿದ್ದೀರಾ.
ಹೌದು, ಕರೆಕ್ಟ್ ಸರ್. ಹೌದು. ಹೌದು
ಈಗ ಬೇರೆ ಫಾರ್ಮರ್ಸ್ಗೆ ಈ ತೋಟದ ಬಗ್ಗೆ ರಾಟ್ ಕಂಪ್ನಿ ಫಾರ್ಮರ್ ಚಾಯ್ಸು ಇದ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಬೇರೆ ರೈತರಿಗೆ?
ಸರ್, ಬೇರೆ ರೈತರನ್ನು ಇದನ್ನು ಯೂಸ್ ಮಾಡ್ಬೋದು.
Okay sir.
ನನ್ನ ಪ್ರಕಾರ ಬಿಟ್ರೂ ನಮ್ಮ ತೋಟ ಚೆನ್ನಾಗಿರ್ತದೆ.
ಹಾಂ ಸರ್. ಹಾಂ.
ಒಳ್ಳೆ ಗ್ರೋತ್ ಬಂದಿದೆ.
ಹಾಂ ಸರ್.
ಒಳ್ಳೆ ಮಾರ್ಕೆಟಲ್ಲಿ ಕ್ವಾಲಿಟಿ ಚೆನ್ನಾಗಿದೆ ಅಂತೇಳಿ ಒಂದು 20 ರೂಪಾಯಿ ಜಾಸ್ತಿನೂ ಹೋಗಿದೆ.
Okay sir.
ಹೌದು ಸರ್.
ಅಂದರೆ 20 ರೂಪಾಯಿ ಅಂದರೆ ಬೇರೆಯವ್ರಿಗೆ? ಹಾಂ.
ಬೇರೆಯವ್ರಿಗೆ ಅವ್ರಿಗಿಂತ 100 ರೂಪಾಯಿ ಹೋದರೆ ನಮ್ದು 120 ರೂಪಾಯಿ ಹೋಗಿದೆ.
ನಿಮ್ದು 20 ರೂಪಾಯಿ, 120 ರೂಪಾಯಿ ಹೋಗಿದೆ ಹೂವು.
ಹಾಂ, 120 ರೂಪಾಯಿ ಹೋಗಿದೆ.
ಹ್ಞೂ, ಈಗ ಇದೊಂದು ನಿಮಗೆ ತೃಪ್ತಿ ಆಗಿದೆಯಲ್ಲ ಈ ಫಾರ್ಮರ್ ಚಾಯ್ಸ್ ರಾಟ್ ಕಿಟ್ಟು?
ಹಾಂ, ತೃಪ್ತಿ ಆಗಿದೆ ಸರ್.
ಈ ವಿಡಿಯೋನ ನಾನು ಒಂದು 4 ಜನಕ್ಕೆ ಶೇರ್ ಮಾಡ್ಕೊಂಬಂತ ಸರ್?
ಹಾಂ, ಮಾಡ್ಬೋದು ಸರ್, ಖಂಡಿತ ಮಾಡ್ಬೋದು.
ಈಗ ನಿಮಗೆ ಹಾಂ, ನಿಮಗೆ ಬರೋಂಥ ದಿನಗಳಲ್ಲಿ ಏನೇ ಬೆಳೆ ಇಟ್ಟರು ಕೂಡ ಸ್ಟಾರ್ಟಿಂಗಿಂದ ಈ ಫಾರ್ಮರ್ ಚಾಯ್ಸ್ ಕಂಪ್ನಿ ಪ್ರಾಡಕ್ಟ್ ಬಳಸ್ಕೊಳ್ರಿ.
ಓಕೆ.
ಟೊಮೊಟೊಗಾಗ್ಬೋದು, ಎನಿ ಕ್ರಾಪ್, ನೀವು ಎಲ್ಲ ಬೆಳೆಗಳಿಗೂ ಇದು ಯೂಸ್ ಆಗುತ್ತೆ. ಬಟ್ ಇದು ಮಿಡ್ಲ್ ಸ್ಟೇಜಲ್ಲಿ ಕೊಟ್ಟಾಗ ಏನಾಗುತ್ತೆ ಅಂದರೆ ಅಷ್ಟು ಎಫೆಕ್ಟಿವ್ ರಿಸಲ್ಟ್ ಇರಲ್ಲ.
ಹೌದು.
ಹಾಗೆ ನಾನು ನಿಮ್ಗೆ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ನಮ್ಮ ರೈತರಿಗೆ ಖರ್ಚು ಕಡಿಮೆ ಆದರೆ ಏನಾದರೂ ಉಳಿತಾರೆ.
ಹೌದು.
ಈಗ ಯಥೇಚ್ಛವಾಗಿ ನಾವು ಇನ್ವೆಸ್ಟ್ಮೆಂಟ್ ಮಾಡಿ ಸಮಸ್ಯೆಗಳು ಸಿಕ್ಕಾಕೊಂಡಾಗ ಕೈಗೆ ಲಾಭ ಬರದೇ ಇದ್ದರೆ ಮತ್ತು ವ್ಯವಸಾಯ ಬೇಜಾರಾಗ್ಬಿಡುತ್ತೆ. ಇದು ಮ್ಯಾಕ್ಸಿಮಮ್ ನಿಮಗೆ 200% ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳಾಗಿರೋದ್ರಿಂದ ನೀವು ಸ್ಟಾರ್ಟಿಂಗಿಂದ ಇದು ಮಾಡ್ಕೊಂಬಿಟ್ರೆ ನಿಮಗೆ ಒಳ್ಳೆ ಈಲ್ಡು ಬರುತ್ತೆ ಮತ್ತು ಲಾಂಗ್ ಟರ್ಮ್ ಇರುತ್ತೆ, ಕೀಪಿಂಗ್ ಕ್ವಾಲಿಟಿ ಎಲ್ಲ ಇದಿರುತ್ತೆ.
ಹೌದು. ಹೌದು ಸರ್.
ಇಷ್ಟು ಹೇಳ್ತಾ ನಾನು ಈ ಒಂದು ವೀಡಿಯೋನ ಶೇರ್ ಮಾಡ್ಕೊತೀನಿ.
Okay sir.
Thank you sir.